Hi, hello, 7th Standard Basavannanavara Jeevana Darshana Kannada Notes 7ನೇ ತರಗತಿ ಬಸವಣ್ಣನವರ ಜೀವನ ದರ್ಶನ ಕನ್ನಡ ನೋಟ್ಸ್. ಬರೀ 5 ಪ್ರಶ್ನೆಗಳು ಮಾತ್ರ ಇದ್ದಾವೆ ಅಭ್ಯಾಸ ಪ್ರಶ್ನೆಗಳಲ್ಲಿ, ಪಠ್ಯಪೂರಕದಿಂದ ಇದು ನೋಡಿ. 5 ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ಬಸವಣ್ಣನವರ ತಂದೆ ತಾಯಿಯ ಹೆಸರೇನು? ಇಲ್ಲಿ ನೋಡಿ, ಬಾಗೇವಾಡಿಯು, ಬಾಗೇವಾಡಿ ಬರದೇ ಇದ್ರೂ ಪರವಾಗಿಲ್ಲ, ಮಾದಿರಾಜ ಮತ್ತು ಮಾದಾಂಬೆ ಇಷ್ಟೇ ಬರೆದ್ರೆ ಸಾಕು. ಬಸವಣ್ಣನವರು ಬಾಗೇವಾಡಿಯನ್ನು ಬಿಟ್ಟು ಎಲ್ಲಿಗೆ ಹೋದರು ಅಂದರೆ ಕೂಡಲ ಸಂಗಮನಿರುವ ಕಪ್ಪಡಿ ಸಂಗಮಕ್ಕೆ ಹೋದರು. ಇಷ್ಟೇ ಸಾಕು, ಎರಡೇ ಪದ, ಅರ್ಧ ಅರ್ಧ, ಒಂದೊಂದಕ್ಕೆ ಅರ್ಧ ಅರ್ಧ ಅಂದರೆ ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ. ನೋಡಿ, ಇದಕ್ಕೆ ಅರ್ಧ ಅಂಕ ಇರುತ್ತದೆ, ಇದಕ್ಕೆ ಅರ್ಧ ಅಂಕ, ಎಲ್ಲ ಕಡೆನೂ ಹಾಗೆ, ಇಲ್ಲಿನೂ ಅಷ್ಟೇ. ಓಕೆ, ಈಶಾನ್ಯ ಗುರುಗಳು ಬಸವಣ್ಣನಿಗೆ ಏನು ಹೇಳಿದರು? ಅವರಿಗೆ ನೀನೆಲ್ಲಿಗೂ ಹೋಗದೆ ಹೊಸ ಹೂವುಗಳು ಮತ್ತು ತಿಳಿ ನೀರು ತೆಗೆದುಕೊಂಡು ಹೋಗಿ ನಿತ್ಯವೂ ಸಂಗಮೇಶ್ವರನನ್ನು ಪೂಜಿಸು, ಪ್ರಸಾದ ಕಾಯಕನಾಗು ನಾಗಿ ಸುಖವಾಗಿರು ಎಂದರು. ಇಲ್ಲೊಂದು 2 ಪಾಯಿಂಟ್ ಜಾಸ್ತಿ ಆಗುತ್ತದೆ ನಿಮಗೆ. ಬಸವಣ್ಣನ ವಚನಗಳು ಏಕೆ ಪ್ರಸಿದ್ಧವಾಗಿದೆ ಅಂದರೆ ಈ 3 ಪಾಯಿಂಟುಗಳು, ಏಕಾಗ್ರತೆ, ಆತ್ಮೀಯತೆ, ಈ ಒಂದು 3 ಪಾಯಿಂಟುಗಳನ್ನು ಬರೆದ್ರೆ ಸಾಕು. ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ ಯಾವುದು ಅಂದಾಗ ಇದೆಷ್ಟು ನೋಡಿ, ದಾನ, ದಯೆ, ನಿಡಂಬರ, ವಿನಯ, ಭಕ್ತಿ, ದುಡಿಮೆ, ಇಷ್ಟು ಬರೆದ್ರೆ ಸಾಕು. ಸರಳ ಜೀವನ. ಎಲ್ಲವೂ ಬರೆಯೋದು ಬೇಡ, ತುಂಬ ಇದಾವಲ್ಲಿ, ಒಂದೆರಡು ಬರೆದ್ರೆ ಸಾಕು. ಯಾಕಂದರೆ ಒಂದು ಮಾರ್ಕ್ಸಿನ ಕ್ವಶನ್, 2 ಮಾರ್ಕ್ಸಿನ ಕ್ವಶನಿಗಾದರೆ ಇದು ಬರುತ್ತದೆ, ಆಮೇಲೆ ಇದು ಕೂಡ 1 ಮಾರ್ಕ್ಸಿನ ಕ್ವಶನಿಗೆಲ್ಲ ಇವು ಸಾಕು. 5 ಕ್ವಶನ್ಗಳಿದ್ದಾವೆ ಮಕ್ಕಳೇ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you, bye bye.